ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿನ್ನೆ ರಾತ್ರಿ ನಾನು ಒಂದು ಸ್ವಲ್ಪ ಮೆಂತೆನ ನೀರಿನಲ್ಲಿ ನೆನೆಸಿಟ್ಟಿದ್ದೆ. ಅದೇ ನೀರನ್ನು ಇವಾಗ ಕುಡಿತಾ ಇದ್ದೀನಿ. ಇದು ದೇಹಕ್ಕೆ ಒಂದು ಸ್ವಲ್ಪ ತಂಪಾಗಿರುತ್ತೆ. Good morning.
Good morning.
ಎಂತ ತಿನ್ನೋದು ನೀವು? ಎಂತ?
ಅವಲಕ್ಕಿ. ಎಲ್ಲಿದ್ದು?
ಎಲ್ಲಿದು?
ಚಾಮಕೇಶ್ವರದಲ್ಲಿ.
ಹೌದಾ? ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ರಾ?
ಹೋಗಿದ್ದು. ಅಚ್ಚಿ ಅಕ್ಕ ಬಂದಿದ್ದಮ್ಮ.
ಅಶ್ವಿನಿ ಅಕ್ಕ ಬಂದಿದ್ರಾ? ನಿಂಗೆ ಇಷ್ಟನಾ ಅವರು? ಅಲ್ಲಿ ಯಾವ ಸ್ವಾಮಿ ಇರೋದು?
ಕಾಣಬಾಟಿ.
ಯಾವುದು?
ಗಣಪತಿ.
ಗಣಪತಿ. ಇನ್ನು ನನ್ನ ಮಕ್ಕಳಿಗೆ ಮನೆಯಲ್ಲಿ ಅವಲಕ್ಕಿನ ಬ್ರೇಕ್ಫಾಸ್ಟ್ಗೆ ಮಾಡಿದ್ರೆ ಆಗೋದೇ ಇಲ್ಲ. ಬಟ್ ದೇವಸ್ಥಾನದಲ್ಲಿ ಇರುತ್ತೆ ಅಲ್ವಾ ಸ್ವೀಟ್ ಅವಲಕ್ಕಿ, ಅದಂದರೆ ತುಂಬಾ ಇಷ್ಟ. ಹಾಗೆ ನಿನ್ನೆ ಸಂಕಷ್ಟಿ ಇತ್ತು, ಹಾಗಾಗಿ ರಾತ್ರಿ ನಾವು ನಮ್ಮ ಹತ್ರ ಅಂದರೆ ಊರಿನಲ್ಲೇ ಒಂದು ಗಣಪತಿ ಟೆಂಪಲ್ ಇದೆ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಅಪ್ಪದಿಟ್ಟು ಹಾಗೆ ಏನು ಅವಲಕ್ಕಿ ಎಲ್ಲ ಇರುತ್ತೆ. ಹಾಗಾಗಿ ಅವಲಕ್ಕಿ ರಾತ್ರಿ ತಗೊಬಂದು ಹಾಗೆ ಇಟ್ಬಿಟ್ಟಿದ್ದ. ಬೆಳಿಗ್ಗೆ ಎದ್ದ ತಕ್ಷಣ ಅವಲಕ್ಕಿ ಮತ್ತು ಅಪ್ಪದಿಟ್ಟು ಕೊಡು ಅಂತ ಕೇಳ್ತಾ ಇದ್ದಾನೆ. ಸೊ ಹಾಗಾಗಿ ಇವಾಗ ಬೆಳಿಗ್ಗೆ ಎದ್ದ ತಕ್ಷಣ ಅವಲಕ್ಕಿನ ತಿಂತಾ ಇದ್ದಾನೆ. ಇನ್ನು ನಾನಿವತ್ತು ಬ್ರೇಕ್ಫಾಸ್ಟಿಗೆ ಇಡ್ಲಿ ಹಾಗೆ ದೋಸೆನ ಮಾಡ್ತಾ ಇದ್ದೀನಿ. ಅಂದರೆ ಒಂದು 2 ಗ್ಲಾಸ್ ಆಗುವಷ್ಟು ಅಕ್ಕಿಗೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಉದ್ದನ್ನು ಹಾಕಿ ನೆನೆಸಿಟ್ಟು ಅದನ್ನು ರುಬ್ಬಿ ಇಟ್ಟಿದ್ದೆ. ಇವಾಗ ದೋಸೆ ಮಾಡ್ಕೊಳ್ತಾ ಇದ್ದೀನಿ ಸ್ವಲ್ಪ. ಅಂದರೆ ಮಕ್ಕಳಿಗೆ ದೋಸೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಂತ ಎಲ್ಲವನ್ನು ಕೂಡ ದೋಸೆನೇ ಮಾಡ್ತಾ ಇದ್ರೆ ತುಂಬಾ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಇಡ್ಲಿ ಹಾಗೆ ದೋಸೆನ ಮಾಡಿಕೊಂಡೆ. ಹಾಗೆ ಇಲ್ಲಿ ನೋಡ್ತಿದ್ರಲ್ವ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು, ತುಂಬಾ ಸಾಫ್ಟಾಗಿ ಬಂದಿತ್ತು ಆಯಿತಾ. ಹಾಗೆ ಇದ್ರ ಜೊತೆಗೆ ಪುದೀನ ಚಟ್ನಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಈ ದೋಸೆ ಜೊತೆಗೆ ಪುದೀನ ಚಟ್ನಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದು ಕಟ್ಟಾಗುವಷ್ಟು ಪುದೀನ, ಹಾಗೆ ಒಂದು 2 ಹಸಿಮೆಣಸು, ಒಂದು ಅರ್ಧ ಗಡ್ಡೆಯಷ್ಟು ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಹುಣಸೆ ಹುಳಿ, ಹಾಗೆ ಒಂದು ಮುಕ್ಕಾಲು ಗಡಿಯಷ್ಟು ತೆಂಗಿನಕಾಯಿ ತುರಿ, ಹಾಗೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ರುಬ್ಕೊಂಡ್ರೆ ಆಯಿತು. ಹಾಗೆ ಇದಕ್ಕೆ ಕೊನೆಯದಾಗಿ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ ಆಯಿತಾ. ಹಾಗೆ ಈ ಇಡ್ಲಿ ಜೊತೆಗೆ ಆಗಿರ್ಬೋದು, ಈ ದೋಸೆ ಜೊತೆಗೆಲ್ಲ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಪುದೀನ ಚಟ್ನಿ. ಹಾಗೆ ಯೂಶ್ವಲ್ ಆಗಿ ನಾನು ಇಡ್ಲಿಗೆ ರುಬ್ಕೊಳ್ಳುವಾಗ ಅವಲಕ್ಕಿ ಹಾಗೆ ಸ್ವಲ್ಪ ಉಳಿದಿರುವಂತಹ ಅನ್ನನೆಲ್ಲ ಹಾಕ್ಕೊಳ್ತೀನಿ. ಬಟ್ ನಿನ್ನೆ ಏನು ಕೂಡ ಹಾಕ್ಕೊಂಡಿಲ್ಲ ಆಯಿತಾ. ಸ್ವಲ್ಪ ಅಂದರೆ ಒಂದು 2 ಗ್ಲಾಸ್ ಆಗುವಷ್ಟು ಅಕ್ಕಿಗೆ ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಉದ್ದಿನಬೇಳೆ ಮಾತ್ರ ಹಾಕ್ಕೊಂಡು ರುಬ್ಕೊಂಡಿದ್ದೆ. ತುಂಬಾ ಸಾಫ್ಟಾಗಿ ಬಂದಿತ್ತು ಇಡ್ಲಿ ಕೂಡ. ಇಲ್ಲಿ ನೋಡ್ತಿದ್ರಲ್ವ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆನ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇಡ್ಲಿ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಇವತ್ತಿನ ಒಂದು ಬ್ರೇಕ್ಫಾಸ್ಟನ್ನು ನಾನು ಈ ರೀತಿಯಾಗಿ ರೆಡಿ ಮಾಡಿಕೊಂಡೆ.
ಇನ್ನು ದಿನ ಬೆಳಿಗ್ಗೆ ಆದರೆ ಸಾಕು, ಏನು ಬ್ರೇಕ್ಫಾಸ್ಟ್ ಮಾಡೋದು, ಏನು ತಿಂಡಿ ಮಾಡೋದು, ಹಾಗೆ ಮಧ್ಯಾಹ್ನಕ್ಕೆ ಏನು ಸಾಂಬಾರು ಮಾಡೋದು ಅಂತ ಹೇಳಿ ತಲೆಯಲ್ಲಿ ಅದೇ ಓಡ್ತಾ ಇರುತ್ತೆ. ಅಂದರೆ ಹೆಲ್ದಿಯಾಗೂ ಇರಬೇಕು, ರುಚಿಯಾಗಿ ಕೂಡ ಇರಬೇಕು ಅಲ್ವಾ? ಹಾಗೆ ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗೋ ಥರ ಏನಾದರೂ ಮಾಡಲೇಬೇಕು. ಇಲ್ಲಾಂದರೆ ಸುಮ್ಮನೆ ಕೂರೋದಕ್ಕಂತೂ ಆಗೋದಿಲ್ಲ. ಬಟ್ ಮಕ್ಳಿಗೂ ಕೂಡ ಇಷ್ಟ ಆಗೋ ರೀತಿ ಏನಾದರೂ ಒಂದು ಮಾಡಲೇಬೇಕು ಅಲ್ವಾ? ಇನ್ನು ಬೆಳಗಿನ ಹೊತ್ತು ಮಾತ್ರ ಅವರಿಬ್ಬರೇ ಒಟ್ಟಿಗೆ ಸೇರಿಕೊಂಡು ತಿನ್ನೋದಕ್ಕೆ ಇಷ್ಟಪಡ್ತಾರೆ. ನಾವು ಮಾತ್ರ ಅವ್ರ ಜೊತೆಲೇ ಇರಬೇಕು, ಇಲ್ಲಾಂದರೆ ತಿಂತಾರೋ ಇಲ್ಲ ಅಂತ ಗೊತ್ತೇ ಆಗೋದಿಲ್ಲ. ಬಟ್ ಕೆಲವೊಂದು ಸಲ ಅಂದರೆ ಬೆಳಗಿನ ಹೊತ್ತು ಯೂಶ್ವಲ್ ಆಗಿ ಅವರಿಬ್ಬರೇ ಜೊತೆಲಿ ಸೇರಿಕೊಂಡು ಮಾತಾಡಿಕೊಂಡು ತಿಂತಾರೆ. ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇನ್ನು ಮಧ್ಯಾಹ್ನ ಹಾಗೆ ರಾತ್ರಿ ಹೊತ್ತೆಲ್ಲ ಊಟ ಮಾಡಿಸೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅವ್ರಿಗಿಷ್ಟ ಆಗೋ ರೀತಿ ನಾನು ಮೊಟ್ಟೆ ಎಲ್ಲ ಹಾಕಿಬಿಟ್ಟು ಎಗ್ ರೈಸ್ ಆ ಥರ ಎಲ್ಲ ಮಾಡಿಕೊಡ್ತೀನಿ. ಆವಾಗ ಒಂದು ಸ್ವಲ್ಪ ಊಟ ಎಲ್ಲ ಬೇಗ ಮಾಡ್ತಾರೆ. ಮಕ್ಕಳು ಊಟ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಅವ್ರಿಗಿಷ್ಟ ಆಗೋ ರೀತಿಯಲ್ಲಿ ನಾವು ಮಾಡಿಕೊಟ್ರೆ ಖಂಡಿತವಾಗ್ಲೂ ತಿಂತಾರೆ. ಯಾಕಂದರೆ ಮಕ್ಕಳು ಯಾವತ್ತೂ ಫುಡ್ಡನ್ನು ಅಥವಾ ಊಟನ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಹಾಗಾಗಿ ನಾನು ಸಾಧ್ಯವಾದಷ್ಟು ನನ್ನ ಮಕ್ಕಳಿಗೆ ಇಷ್ಟವಾಗೋ ರೀತಿ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತೀನಿ. ಬಟ್ ಕೆಲವೊಂದು ಸಲ ಸಾಧ್ಯ ಆಗೋದಿಲ್ಲ ಆಯಿತಾ. ಪ್ರತಿದಿನವೂ ಅವ್ರಿಗಿಷ್ಟ ಆಗಿರೋ ರೀತಿನೇ ಮಾಡ್ತಾಯಿದ್ರೆ ನಮ್ಮ ಇಷ್ಟನೇ ನಾವು ಏನೋ ಕಳ್ಕೊಂಡು ಬಿಡ್ತೀವಿ. ನನ್ನ ಮಕ್ಕಳಿಗೆ ಚಪಾತಿ ಆಗಿರ್ಬೋದು ಅದೆಲ್ಲ ಇಷ್ಟನೇ ಆಗೋದಿಲ್ಲ. ಬಟ್ ನಾನು ಅದಕ್ಕೆ ಗೋಧಿ ದೋಸೆ ಥರ ಮಾಡಿಕೊಡ್ತೀನಿ ಕೆಲವೊಂದು ಸಲ ಮಕ್ಕಳಿಗೆ. ಹಾಗೆ ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ನಾನಿಲ್ಲಿ ಮಗನಿಗೆ ಹೇರ್ ಕಟ್ ಮಾಡಿಸೋದಕ್ಕಿತ್ತು ಅಂತ ಹೇಳಿ ಸಲೂನ್ಗೆ ಕರ್ಕೊಂಬಂದಿದ್ದೀನಿ. 1 ಮಂತ್ ಆದರೆ ಸಾಕು, ಕೂದಲೆಲ್ಲ ಸ್ವಲ್ಪ ದಪ್ಪನೇ ಬಂದುಬಿಡುತ್ತೆ. ಹಾಗಾಗಿ ಇವತ್ತು ಫುಲ್ ಟ್ರಿಮ್ ಮಾಡಿಸ್ಬಿಟ್ಟಿದ್ದೀನಿ. ಇನ್ನು 2 ಮಂತ್ ಆದರೂ ಸ್ವಲ್ಪ ದಪ್ಪ ಬರಬಾರ್ದು ಅಂತ ಹೇಳಿಬಿಟ್ಟು, ಬಟ್ ಬೇಗನೆ ಬಂದುಬಿಡುತ್ತೆ ಇವನಿಗೆ. ಇನ್ನು ಹಾಗೆ ಬರ್ತಾ ಮೀನು ಕೂಡ ತಗೊಬಂದಿದ್ದೆ. ಹಾಗೆ ಅಲ್ಲಿ ಬೋಂಡಸ್ ಮೀನಿತ್ತು ಅಂತ ಹೇಳಿ ಅದನ್ನು ಕೂಡ ತಗೊಬಂದೆ. ಇನ್ನು ಇವತ್ತು ಮೀನಿಗೆಲ್ಲ ಸ್ವಲ್ಪ ಕಮ್ಮಿ ಇತ್ತು ಅಂತಲೇ ಹೇಳ್ಬೋದು. ಬೋಂಡಸ್ ಮೀನಿಗೆ ಕೆಜಿಗೆ 200 ರೂಪಾಯಿ ಇತ್ತು. ಬಟ್ ನಾನು ಇದನ್ನು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಯಾವ ರೀತಿ ಇದೆ ಅಂತ ಹೇಳಿ ಟೇಸ್ಟ್ ಕೂಡ ನೋಡಿರಲಿಲ್ಲ. ಸೊ ಹಾಗಾಗಿ ಜಾಸ್ತಿ ತಗೊಂಡೋದ್ರೆ ಯಾವ ರೀತಿ ಇರುತ್ತೆ ಅಂತ ಗೊತ್ತಿಲ್ಲಲ್ವ, ಅದಕ್ಕಾಗಿ ಅರ್ಧ ಕೆಜಿ ತಗೊಬಂದಿದ್ದೆ. ಇನ್ನು ಸ್ವಲ್ಪ 120 ರುಪೀಸ್ ಏನೋ ಇತ್ತು ಬಂಗುಡೆಗೆ ಕೆಜಿಗೆ. ಸೊ ಹಾಗಾಗಿ ಅದನ್ನು ಕೂಡ ಅರ್ಧ ಕೆಜಿ ತಗೊಂಡೆ. ಸೊ ಟೋಟಲ್ ಆಗಿ 150 ರುಪೀಸ್ ಏನೋ ಆಯಿತು ಅಷ್ಟೇ. ಸೊ ಹಾಗಾಗಿ ಇವಾಗ ಇಲ್ಲಿ ಬೋಂಡಸ್ ಮೀನನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಆಯಿತಾ. ಇದರಲ್ಲಿ ಒಳಗಿರುವಂತಹ ತಲೆನ ತೆಗೆದ್ಬಿಟ್ಟು ಹಾಗೆ ಇದರ ಮೇಲಿನ ಸಿಪ್ಪೆಯನ್ನು ತೆಗೆಯೋದಕ್ಕೂ ಕೂಡ ಅಷ್ಟೇ ತುಂಬ ಈಸಿ ಆಗುತ್ತೆ. ಹಾಗೆ ಇನ್ನು ಅದರೊಳಗೆಲ್ಲ ಸ್ವಲ್ಪ ಗಲೀಜಿರುತ್ತೆ ಆಯಿತಾ, ಅದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಅದ್ರ ಒಳಗಡೆ ಕೂಡ ಅಷ್ಟೇ ಚೆನ್ನಾಗಿ ತೊಳ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ತುಂಬ ಈಸಿಯಾಗಿ ಇದನ್ನು ಕ್ಲೀನ್ ಮಾಡ್ಕೊಳ್ಬೋದು, ತುಂಬ ರುಚಿಯಾಗಿ ಬರುತ್ತೆ ಆಯಿತಾ. ನನಗಿದನ್ನು ಏನೋ ರೆಸಿಪಿ ಮಾಡಿದ ನಂತರ ನನಗೆ ಅನ್ನಿಸ್ತು 1 kg ತಗೋಬೋದಿತ್ತು ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಾಗುತ್ತೆ ಮಾತ್ರ. ಈ ಥರ ಒಳಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನೊಂದು ಸಲ ಇದಕ್ಕೆ ನೀರೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಕ್ಲೀನ್ ಮಾಡಬೇಕು. ನಾನಿವತ್ತು ಬೋಂಡಸ್ ಮೀನಿನ ಸುಕ್ಕನ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಿದ್ದೀರಲ್ವ, ಅರ್ಧ ಕೆಜಿಯಲ್ಲಿ ಇಷ್ಟು ಬೋಂಡಸ್ ಮೀನು ಆಗಿದೆ. ಹಾಗೆ ಅದರಿಂದ ಏನು ನಾವು ತೆಗೆದ್ರಲ್ವ ಅದನ್ನೆಲ್ಲ ಬಿಸಾಕುವಂಥದ್ದು. ಇಷ್ಟು ಮಾತ್ರ ನಾವು ಏನು ಯಾವುದೇ ಒಂದು ಪದಾರ್ಥ ಆಗಿರ್ಬೋದು ಸುಕ್ಕಕ್ಕೆ ಯೂಸ್ ಮಾಡುವಂಥದ್ದು, ಬಾಕಿದೆಲ್ಲ ವೇಸ್ಟ್ ಆಗಿರುತ್ತೆ. ಇಲ್ಲ ನೋಡ್ತಿದ್ರಲ್ವ, ಅರ್ಧ ಕೆ ಜಿಯಲ್ಲಿ ಇಷ್ಟು ಬೋಂಡಾಸ್ ಮೀನು ಸಿಕ್ಕಿದೆ. ಇವಾಗ ಇದನ್ನು ಈ ಥರ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸುಕ್ಕಕ್ಕೆ ನಾನು ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು 8 ಬ್ಯಾಡ್ಗಿ ಮೆಣಸನ್ನು ತಗೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂತ ಹೇಳಿದ್ರೆ ಒಂದು ಗುಂಡು ಮೆಣಸು ಬರುತ್ತಲ್ವ, ಅದನ್ನು ಕೂಡ ಹಾಕ್ಕೊಳ್ಬೋದು. ಹಾಗೆ 1 ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಸ್ವಲ್ಪ ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಖಾರ ಜಾಸ್ತಿ ಬೇಕಂತ ಹೇಳಿದ್ರೆ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಹಾಗೆ ಒಂದು ಸ್ವಲ್ಪ ಹುಣಸೆ ಹುಳಿನ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ರುಬ್ಕೊಳ್ತೀನಿ. ನೀವು ಬೇಕು ಅಂತ ಹೇಳಿದ್ರೆ ಪುಡಿ ಥರ ಕೂಡ ಮಾಡ್ಕೊಳ್ಬೋದು, ಬಟ್ ಪುಡಿ ಅಷ್ಟೊಂದು ನೈಸ್ ಆಗೋದಿಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ರುಬ್ಕೊಳ್ತೀನಿ. ಈ ಥರ ಮಾಡಿಕೊಂಡ್ರು ಕೂಡ ಆಗುತ್ತೆ, ಬೇಕಾದರೆ ಪುಡಿ ಕೂಡ ಮಾಡ್ಕೊಳ್ಬೋದು. ಇಲ್ಲಿ ನೋಡ್ತಿದ್ರಲ್ವ, ಈ ಥರ ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ಬಟ್ ಜಾಸ್ತಿ ನೀರು ಮಾಡ್ಕೊಳ್ಳೋದಿಕ್ಕೆ ಹೋಗಬೇಡಿ. ಇನ್ನು ಬೋಂಡ ಸುಕ್ಕಾಗಿ ನಾನು ರುಬ್ಕೊಂಡಿದ್ದಾದಮೇಲೆ ಕರೆಂಟ್ ಹೋದರೆ ಕಷ್ಟ ಅಂತ ಹೇಳ್ಬಿಟ್ಟು ಮೀನು ಸಾರು ಕೂಡ ಒಟ್ಟಿಗೆ ರುಬ್ಕೊಂಡು ಇಟ್ಬಿಡೋಣ, ಮತ್ತೆ ಒಟ್ಟಿಗೆ ಏನು ಸಾರು ಮತ್ತು ಸುಕ್ಕ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ ಅದಕ್ಕೂ ಕೂಡ ಇಲ್ಲಿ ಮಸಾಲೆನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಚಿಕ್ಕ ಚಿಕ್ಕ ಮೀನುಗಳಾಗಿತ್ತಾಯ್ತಾ, ಕೆಲವೊಂದನ್ನು 2 ಪೀಸ್ ಮಾಡಿದ್ದಾರೆ, ಇನ್ನು ಒಂದೆರಡು ಮೂರು ಚಿಕ್ಕ ಮೀನುಗಳತ್ತು ಅದನ್ನು ಹಾಗೆಯೇ ಇಡೀನೇ ಇಟ್ಟಿದ್ದಾರೆ. ಇನ್ನು ಇಲ್ಲಿ ಸ್ವಲ್ಪ ಎಣ್ಣೆಗೆ ಈರುಳ್ಳಿ, ಕಾಯಿಮೆಣಸು ಹಾಗೆ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ರುಬ್ಬಿರುವಂಥ ಮಸಾಲೆನ ಹಾಕ್ಕೊಂಡು ಎಷ್ಟು ನೀರು ಬೇಕಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಏನು ಬಂಗುಡೆ ಮೀನು ಸಾರಿಗೆ ರೆಡಿ ಆಗುತ್ತೆ. ಹಾಗೆ ಇದಕ್ಕೆ ಕೊನೆಯಲ್ಲಿ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ. ನೀವು ಕೇಳ್ಬೋದು ಅರಿಶಿನ ಪುಡಿನೇ ಹಾಕ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು, ಬಟ್ ಕೊನೆಯಲ್ಲಿ ನೆನಪಾಯಿತು ಅಂತ ಹೇಳಿ ಕೊನೆಯಲ್ಲಿ ಹಾಕ್ಕೊಂಡೆ. ಬಟ್ ಈ ಟೈಮಲ್ಲಿ ಅರಿಶಿನ ಪುಡಿ ನಾನು ಯಾವತ್ತೂ ಹಾಕೋದು. ಇವಾಗ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡೆ. ಇವಾಗ ಮೀನು ಸಾರು ಅಂದರೆ ಮೀನು ಹಾಕೋದಕ್ಕಿಂತ ಮುಂಚೆ ಸಾರು ತುಂಬಾ ಚೆನ್ನಾಗಿ ಕುದಿಬೇಕು, ನಂತರ ಜಾಸ್ತಿ ಕುದಿಸೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇವಾಗ ಚೆನ್ನಾಗಿ ಸಾರು ಕುದ್ದಿದೆ. ಇವಾಗ ನಾನು ಮೀನನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ನೆನಪಾಯಿತು ಅರಿಶಿನ ಪುಡಿ ಹಾಕೋದಕ್ಕೆ, ಸೊ ಹಾಗಾಗಿ ಇವಾಗ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕೊನೆಯಲ್ಲಿ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡ್ರೆ ತುಂಬಾ ಚೆನ್ನಾಗಿರುವಂಥ ಬಂಗಡೆ ಮೀನಿನ ಸಾರು ಕೂಡ ರೆಡಿ ಆಗುತ್ತೆ. ಕೆಲವೊಂದು ಸಲ ನಾವು ಖಾರದಲ್ಲಿನೇ ಮಾಡ್ತೀವಿ, ಬಟ್ ಕೆಲವೊಂದು ಸಲ ಈ ಥರ ಸ್ವಲ್ಪ ಕಾಯಿ ಹಾಕ್ಕೊಂಡು ಮಾಡ್ತೀವಿ. ಬಟ್ ಯಾವಾಗಲೂ ಒಂದೇ ರೀತಿ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಒಂದೊಂದು ಸಲ ಕಾಯಿ ಹಾಕ್ಕೊಂಡು ಮಾಡ್ತೀವಿ. ಹಾಗೆ ಇನ್ನು ಒಂದು ಸೈಡಲ್ಲಿ ಮೀನು ಸಾರು ಕೂಡ ರೆಡಿ ಆಗ್ತಿದೆ. ಹಾಗೆ ಬೋಂಡ ಸುಕ್ಕಾಗೆ ಮಸಾಲ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ರುಬ್ಬಿ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಎಣ್ಣೆ ಹಾಗೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈಗ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಆಯಿತಾ. ಈರುಳ್ಳಿನ ಒಂದು ಸ್ವಲ್ಪ ಅಂದರೆ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೊಂದು ಸ್ವಲ್ಪ ಫ್ರೈ ಆಗ್ತಿದ್ದಾಗೆ ನಾನಿಲ್ಲಿ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು 1 ಸ್ಪೂನ್ ಹಾಕ್ಕೊಳ್ತೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂತ ಹೇಳಿದ್ರೆ ಜಜ್ಜಿ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ತೊಳೆದು ಕಟ್ ಮಾಡ್ಕೊಂಡಿರುವಂತಹ ಬೋಂಡಸ್ ಮೀನನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದೆರಡು ಹಸಿಮೆಣಸನ್ನು ಕೂಡ ಹಾಕ್ಕೊಂಡಿದ್ದೀನಿ ಆಯಿತಾ. ಇವಾಗ ಕಟ್ ಮಾಡ್ಕೊಂಡಿರುವಂತಹ ಬೋಂಡಸ್ ಮೀನನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಜಾಸ್ತಿ ಬೇಯಿಸ್ಕೋಬೇಕು ಅಂತ ಏನೂ ಇಲ್ಲ, ಅಂದರೆ 2ರಿಂದ 3 ನಿಮಿಷ ಸ್ವಲ್ಪ ಬೇಯಿಸ್ಕೊಂಡು ನಂತರ ನಾವು ಮಸಾಲೆ ಹಾಕ್ತೀವಲ್ವ, ಅದರಲ್ಲೇ ಈ ಮೀನು ಬೇಯುತ್ತೆ. ಹಾಗಾಗಿ ಜಾಸ್ತಿ ಈ ಥರ ಎಣ್ಣೆನಲ್ಲೇ ಬೇಯಿಸ್ಕೋಬೇಕಂತ ಏನಿಲ್ಲ. ಹಾಗೆ ನಾವು ಈ ಬೋಂಡಸ್ ಮೀನನ್ನು ಬೇಯುವಾಗ ಜಾಸ್ತಿ ನೀರನ್ನು ಕೂಡ ಸೇರಿಸ್ಕೊಳ್ಬಾರ್ದು. ಹಾಗೆ ಇಲ್ಲಿ ನೋಡ್ತಿದ್ರಲ್ವ ಎಷ್ಟು ಚೆನ್ನಾಗಿ ಬಂಗಡೆ ಮೀನಿನ ಸಾರು ರೆಡಿಯಾಗಿದೆ ಅಂತ. ನಾವು ಯೂಶ್ವಲ್ ಆಗಿ ಈ ರೀತಿಯೇ ಮಾಡೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನೋಡಿ, ನಾನು ಯಾವುದೇ ಕಾರಣಕ್ಕೂ ನೀರನ್ನು ಸೇರಿಸ್ಕೊಂಡಿಲ್ಲ, ಅಂದರೆ ಒಂದು ಸ್ವಲ್ಪ ಕೂಡ ನೀರನ್ನು ಸೇರಿಸ್ಕೊಂಡಿಲ್ಲ. ಅದೇ ಒಂದು ಸ್ವಲ್ಪ ನೀರನ್ನು ಕೂಡ ಬಿಟ್ಕೊಂಡಿದೆ. ಬಟ್ ನಾವೇನಾದರೂ ನೀರನ್ನು ಸೇರಿಸ್ಕೊಂಡ್ರೆ ಬೇಯುವಾಗ ನಾವು ಸುಕ್ಕ ಮಾಡುವಾಗ ಸಾರು ಥರ ಆಗಿಬಿಡುತ್ತೆ. ಹಾಗಾಗಿ ನೀರನ್ನು ಸೇರಿಸ್ಕೋಬಾರ್ದು ಅಷ್ಟೇ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ನಂತರ ರುಬ್ಬಿರುವಂತಹ ಮಸಾಲೆನ ಮಿಕ್ಸ್ ಮಾಡಿಕೊಂಡು ಆ ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ನಾವು ಕುದಿಸ್ಕೋಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ನಾವು ಕುದಿಸ್ಕೊಂಡ್ರೆ ಅದರಲ್ಲೇ ಬೋಂಡಸ್ ಮೀನು ಕೂಡ ಬೇಯುತ್ತೆ. ಈ ರೆಸಿಪಿ ಅಂತೂ ತುಂಬಾ ಬೇಗ ಆಗುತ್ತೆ ಆಯಿತಾ, ಅಂದರೆ ತುಂಬ ಬೇಗನೆ ಬೇಯುತ್ತೆ. ಹಾಗಾಗಿ ತುಂಬ ಕಡಿಮೆ ಟೈಮಲ್ಲಿ ತುಂಬ ರುಚಿಯಾಗಿ ಈ ಬೋಂಡಸ್ ಸುಕ್ಕನ ಮಾಡ್ಕೊಳ್ಬೋದು. ಬಟ್ ನಾನಿವತ್ತು ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವ, ಹಾಗಾಗಿ ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಗೊತ್ತೇ ಇರಲಿಲ್ಲ. ಒಂದು ವೇಳೆ ಗೊತ್ತಿದ್ದರೆ ನಾನು 1 kgನೇ ತಗೊಬರ್ತಿದ್ದೆ, ಯಾಕಂದರೆ ಅರ್ಧ kg ತಗೊಬಂದರೆ ಇಷ್ಟು ಸ್ವಲ್ಪನೇ ಆಗುತ್ತೆ ಅಲ್ವಾ, ಹಾಗಾಗಿ. ಸೊ ಹಾಗಾಗಿ ಇವಾಗ ತೆಂಗಿನಕಾಯಿ ಅಂದರೆ ಸ್ವಲ್ಪ ಹುರಿದಿರುವಂತಹ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊನೆಯದಾಗಿ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಬೋಂಡ ಸುಕ್ಕ ರೆಡಿನೇ ಆಗಿರುತ್ತೆ. ತುಂಬಾ ರುಚಿಯಾಗಿ ಬರುತ್ತೆ. ಸೈಡ್ ಡಿಶ್ ಆಗಿ ಅಥವಾ ಹಾಗೇನೆ ತಿನ್ನೋದಕ್ಕಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಿದ್ರಲ್ವ, ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಇವತ್ತಿನ ಸಂಡೇ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ನಿಮಗೆ ಖಾರ ಜಾಸ್ತಿ ಬೇಕಂತ ಹೇಳಿದ್ರೆ ಒಂದು ಸ್ವಲ್ಪ ಪೆಪ್ಪರ್ನ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ತೆಂಗಿನಕಾಯಿ ತುರಿ ಸ್ವಲ್ಪ ಜಾಸ್ತಿನೇ ಇದೆ, ಯಾಕಂದರೆ ಬೋಂಡಸ್ ಮೀನು ಸ್ವಲ್ಪ ಕಮ್ಮಿ ಇದೆ ಅಲ್ವಾ, ಹಾಗಾಗಿ. ಇನ್ನು ನನ್ನ ಮಗ ಕೂಡ ಅಷ್ಟೇ ನೋಡಿ ನನಗೂ ಕೊಡು ಅಂತ ಕೇಳ್ದ, ತಿಂತಾ ಇದ್ದಾನೆ. ಬಟ್ ಅವನಿಗೆ ತುಂಬ ಖಾರ ಆಗುತ್ತೆ, ಒಂದು ತಿನ್ನೋದೇ ಕಷ್ಟದಲ್ಲಿ, ಆದರೂ ಒಂದು ಬಿಲ್ಡಪ್ಗೋಸ್ಕರ ತಿಂತಾ ಇದ್ದಾನೆ ಅಷ್ಟೇ. ಹಾಗೆ ಇವನಿಗೆ ಸ್ವಲ್ಪ ಖಾರ ಆಯಿತು, ನೋಡ್ತಾ ಇದ್ದೀರಲ್ವಾ. ಇನ್ನು ಈ ಬೋಂಡಸ್ ಸುಕ್ಕ ತುಂಬಾ ಚೆನ್ನಾಗಿ ಬಂದಿತ್ತು. ಖಂಡಿತವಾಗ್ಲೂ ನೀವು ಕೂಡ ನಿಮ್ಮ ಮನೇಲಿ ಈ ಮೀನು ಸಿಕ್ತು ಅಂತ ಹೇಳಿದ್ರೆ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಆಯಿತಾ. ಹಾಗೆ ಇವತ್ತಿನ ಒಂದು ವ್ಲಾಗ್ ಇದಾಗಿತ್ತು. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.